ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಜೆ.ಡಿ.ಎಸ್. ಭವನದಲ್ಲಿ ಮಾಜಿ ಶಾಸಕ ಎ.ಮಂಜುನಾಥ್ ಅವರು ಮಾಜಿ ಮುಖ್ಯಮಂತ್ರಿ ಎಸ್.ಎಂ.ಕೃಷ್ಣರವರ ನಿಧನಕ್ಕೆ ಸಂತಾಪ ಸೂಚಿಸಿದರು.
ಈ ದಿವಸ ಈ ರಾಷ್ಟ್ರ ಕಂಡ, ಈ ರಾಜ್ಯ ಕಂಡ ಅಪ್ರತಿಮ ರಾಜಕಾರಣಿಗಳು, ಹಿರಿಯ ರಾಜಕೀಯ ಮತ್ಸದಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ಅದರಲ್ಲೂ ವಿಶೇಷವಾಗಿ ವಿದೇಶಾಂಗ ಖಾತೆಯಂಥ ದೊಡ್ಡ ಖಾತೆಯನ್ನು ನಿರ್ವಹಿಸಿ ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರಾಗಿ ಭಾಳಷ್ಟು ದೂರದೃಷ್ಟಿಯನ್ನು ಇಟ್ಕೊಂಡು ರಾಜ್ಯವನ್ನು ಮುನ್ನಡೆಸಿದಂಥ ಧೀಮಂತ ರಾಜಕಾರಣಿ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಮ್ಮ ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲೆಯ ಸಮಸ್ತ ಮಹಾಜನತೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಸಂತಾಪವನ್ನು ಸೂಚಿಸ್ತೇವೆ. ಅವರ ಸಾವು ಭಾಳಷ್ಟು ರಾಜಕಾರಣಿಗಳು ಹುಟ್ಟು ಹೋರಾಟವನ್ನು ಮೈಗೂಡಿಸ್ಕೊಂಡು ಧೀಮಂತಿಕೆಯನ್ನು ತೋರಿಸಿ ರಾಜ್ಯವನ್ನು ಕಟ್ಟೋದ್ರಲ್ಲಿ, ರಾಷ್ಟ್ರವನ್ನು ಕಟ್ಟೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಹೋರಾಟವನ್ನು ಮಾಡಿಕೊಂಡು ಬಂದಂಥ ರಾಜಕಾರಣಿಗಳಲ್ಲಿ ಇವರು ಅಪರೂಪದ ರಾಜಕಾರಣಿ. ಇವರು ದೂರದೃಷ್ಟಿ ನಮ್ಮ ರಾಜ್ಯಕ್ಕೆ ಅಪಾರವಾದಂಥ ಕೊಡುಗೆಯನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಅವರ ಕುಟುಂಬಕ್ಕೆ ಹಾಗೂ ಅವರ ಬಂಧು ಬಳಗಕ್ಕೆ, ಹಿತೈಷಿಗಳಿಗೆ, ಅವರ ಅಭಿಮಾನಿಗಳಿಗೆ ದೇವರು ಈ ಸಾವಿನ ನೋವನ್ನು ಭರಿಸುವಂಥ ಶಕ್ತಿ ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಇವತ್ತು ಮೌಲ್ಯಯುತ ರಾಜಕಾರಣ ಒಂದು ಭಾಗ ಆದರೆ, ಬೇರೆ ಬೇರೆ ವಿಚಾರದಲ್ಲಿ ಇವತ್ತು ದ್ವೇಷದ ರಾಜಕಾರಣ, ಅಸೂಯೆ ರಾಜಕಾರಣ, ಕಾಲೆಳೆತದ ರಾಜಕಾರಣ, ಲೂಟಿ ಮಾಡುವಂಥ ರಾಜಕಾರಣ ಇವತ್ತು ನಾವೆಲ್ಲ ಭಾಳ ಹತ್ತಿರದಿಂದ ನೋಡ್ತಾ ಇದ್ದೇವೆ. ಸೊ ಇದಕ್ಕೆ ಹೊರತಾಗಿದ್ದಂಥ ಎಸ್.ಎಂ. ಕೃಷ್ಣರವರು ಇಡೀ ನಮ್ಮ ಬೆಂಗಳೂರನ್ನು IT BT ಕೇಂದ್ರವನ್ನಾಗಿ ಇಡೀ ಪ್ರಪಂಚ ತಿರುಗುವಂತೆ ಮಾಡಿದಂಥ ಪ್ರಮುಖರು ಇವರು. ನಮ್ಮ ನಾಯಕರಾದಂಥ ಪೂಜ್ಯ ದೇವೇಗೌಡ ಅಪ್ಪಾಜಿಯವರ ಅವ್ರಿಗಿಂತಲೂ ಒಂದು ವರ್ಷ ಹಿರಿಯರು ಅಂತೇಳಿ ನಾವೆಲ್ಲ ಕೇಳ್ಪಟ್ಟಿದ್ದೇವೆ. ಅವರ ಸಮಕಾಲೀನದಲ್ಲಿ ಒಳ್ಳೆ ಅನ್ಯೋನ್ಯತೆ ಭಾವತೆಯಾಗಿ ಬೇರೆ ಬೇರೆ ಪಕ್ಷ ಇದ್ದರೂ ಕೂಡ ವಿಚಾರ ಆಧಾರಿತ ರಾಜಕಾರಣವನ್ನು ಮಾಡಿದಂಥ ರಾಜಕಾರಣಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತೇಳಿ ಭಾವಿಸ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.